ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪೂರ್ಣ ಪ್ರಜ್ಞಾ ಅಕಾಡಮಿ ಶಾಲೆ, ಕಮ್ಮಗೊಂಡನಹಳ್ಳಿ, ಬೆಂಗಳೂರು. ನಾರ್ತ್ ಬೆಂಗಳೂರು ಎಜುಕೇಶನಲ್ ಟ್ರಸ್ಟ್ ಆಶ್ರಯದಲ್ಲಿ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭವನ್ನ N B E T ಕಲಾವೇದಿಕೆ, ಕೆಜಿಹಳ್ಳಿ, ಬೆಂಗಳೂರಿನಲ್ಲಿ ಇಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಪ್ರಸ್ತಾವನೆಯನ್ನ ಡಾಕ್ಟರ್ ಡಿಎನ್ ಹರಿದಾಸ್, ಕಾರ್ಯನಿರ್ವಾಹಕ ಟ್ರಸ್ಟಿ, N B E T, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಕೆಎನ್ ವೆಂಕಟೇಶ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, B E C V L, L L M journalism, M D, advocate ಮತ್ತು ಪೊಲೀಸ್ ಸೈಂಟಿಸ್ಟ್. ಈ ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿ ಶ್ರೀ ಜಿ ರಾಜೇಂದ್ರ, ಕೋಶಾಧ್ಯಕ್ಷರು, ಶ್ರೀಮತಿ ಸರೋಜಿನಿ ಪ್ರಸಾದ್, ಜಂಟಿ ಕಾರ್ಯದರ್ಶಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಶಿಬಿರಾರ್ಥಿಗಳಿಂದ ಪ್ರಾಂಶುಪಾಲರು, ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿ ವೃಂದ ಹಾಗೂ ಇನ್ನೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
Doctor Sri Doctor D N Haridas sir, Secretary of N B E T. We welcome you, sir. I would like to welcome Sri Doctor D N K N Venkatesh sir, Advocate, Police and Scientist. We welcome you, sir. I would like to welcome Srimati Jo- uh, Sarojini ma'am, our Joint Secretary of N B E T. We welcome you, ma'am. I feel grateful to welcome our Principal ma'am of B P S, Srimati Jyoti Deshpande ma'am. I welcome you, ma'am. Finally, I would welcome our parents, teachers, teaching and non-teaching staff. Thank you one and all.
Thank you, ma'am. I would like to request.
North Bangalore education ಟ್ರಸ್ಟಿನ ಆಶ್ರಯದಲ್ಲಿ ಪೂರ್ಣಪ್ರಜ್ಞ ಶಾಲೆ ನಡೆಯುತ್ತಿದ್ದು, ಪ್ರತಿ ವರ್ಷವೂ ನಾವು ಬೇಸಿಗೆ ಶಿಬಿರವನ್ನು ನಮ್ಮ ಶಾಲೆ ಮತ್ತು ಬಡಾವಣೆಯ ಸುತ್ತಮುತ್ತ ಮಕ್ಕಳಿಗೆ ಇದನ್ನು ಮಾಡ್ತಾ ಇದ್ದೇವೆ.
ಹಸನಾಗಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಈ ಬೇಸಿಗೆ ಶಿಬಿರವನ್ನು ಸಂಘಟಿಸ್ತಾ ಬರ್ತಾ ಇದ್ದೀವಿ. ವರ್ಷ ವರ್ಷ ನಾವು ಚಟುವಟಿಕೆಗಳನ್ನ ವಿಸ್ತರಿಸ್ತಾ ಬರ್ತಾ ಇದ್ದೀವಿ. ಅಲ್ಲ, ಪ್ರತಿ ನಿರಂತರವಾಗಿ ಪ್ರತಿ ವರ್ಷವೂ ಮೌಲ್ಯ ತುಂಬುವಂತ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಿಮಗೆ ಗೊತ್ತಿದೆ, ವಿಶೇಷವಾಗಿ ಈ ದಿನ ನಮ್ಮ ಭಾರತೀಯ ಪರಂಪರೆಯಲ್ಲಿ ಏನಾರೋ ಒಂದು ಕಾರ್ಯಕ್ರಮ ಮಾಡಿದ್ರೆ ನಾವು ಪಂಚಾಂಗವನ್ನು ನೋಡ್ತೀವಿ, ಒಳ್ಳೆ ಕಾಲವನ್ನು ನೋಡ್ತೀವಿ. ಆದರೆ
ನಿಮಗೆ ಗೊತ್ತಿದೆ, ವಿಜಯದಶಮಿ ಆಗಿರ್ಬೋದು, ಇವತ್ತಿನ ದಿನ ಆಗಿರ್ಬೋದು, ಇಂಥ ದಿನಗಳಲ್ಲಿ ನಾವು ಯಾವ ಏನನ್ನೂ ನೋಡಲ್ಲ. ಎಲ್ಲದಕ್ಕೂ ಎಲ್ಲ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕೂ ಬಹಳ ಅತ್ಯುತ್ತಮವಾದ ದಿನ ಆಗುತ್ತೆ. ಅದಕ್ಕೆ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಈಗ ಈ ಸಾರಿಗೆ ಸೇರಿರುವ ಕೆಲವು ಶಾ ಮಕ್ಕಳನ್ನ ಇಲ್ಲಿ ನಾವು ಅಕ್ಷರಾಭ್ಯಾಸಕ್ಕೂ ಕೂಡ ಒಂದು ಅವಕಾಶ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿ ಮರಿಬಾರ್ದು. ಎಲ್ಲೋ ಒಂದು ಕಡೆಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವ ಮಾತನ್ನು ನೆನೆಸ್ಕೊಳ್ತಾ, ನಾವು ಏನಾರ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಧರ್ಮ ಉಳಿಬೇಕು ಅಂದ್ರೆ ನಾವು ಈಗಿನಿಂದಾನೇ ಬಾಲ್ಯದಲ್ಲೇ ಅದನ್ನು ಬಿತ್ತಬೇಕಾಗುತ್ತೆ. ಎಳೆಯರಾಗಿ ನಾವು ಬಗ್ದೇ ಇದ್ರೆ ಮರವಾಗಿ ಬಗ್ಲಿಕ್ಕಾಗಲ್ಲ. ಹಾಗೆ ಗುಣವನ್ನ, ಒಳ್ಳೊಳ್ಳೆಯ ಮೌಲ್ಯಗಳನ್ನ, ನಮ್ಮ ಸಂಸ್ಕೃತಿಯನ್ನ ಬೆಳೆಸಬೇಕು ಅಂದ್ರೆ ಶಾಲೆಗಳಲ್ಲಿ ಇದನ್ನ ಆಗ್ಬೇಕಾಗುತ್ತೆ. ಅಂತಹ ಒಂದು ಶಾಲೆ ನಮ್ದು ಆಗ್ಬೇಕು ಅಂತ ಹೇಳಿ ನಮ್ಮೆಲ್ಲ ಶಿಕ್ಷಕ ವರ್ಗದವರು ಇದಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸ್ತಾರೆ. ಆಡಳಿತ ಮಂಡಳಿ ಎಲ್ಲ ಸಹಕಾರವನ್ನು ಕೊಡ್ತಾ ಇದೆ. ಇವತ್ತು ಅಕ್ಷರಾಭ್ಯಾಸದ ಜೊತೆಗೆ ಈ ಒಂದು ಒಂದು ತಿಂಗಳಿಂದ ಮಕ್ಕಳು ಏನ್ ಕಲ್ತಿದ್ದಾರೆ, ಆ ಒಂದು ಬೇಸಿಗೆ ಶಿಬಿರದ ಕಾರ್ಯಕ್ರಮಗಳನ್ನು ಕೂಡ ಅವರು ಪ್ರದರ್ಶನ ಮಾಡಲಿದ್ದಾರೆ. ಹಿಂದೂ ಮಹಾಸಭಾದ ಕರ್ನಾಟಕದ ಅವರು ಮುಖ್ಯಸ್ಥರಾಗಿದ್ದಾರೆ, ಕಾರ್ಯದರ್ಶಿಯರು ಕೂಡ ಈಗ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಸರೋಜಿನಿ ಪ್ರಸಾದ್ ಅವರು ನಮ್ಮಲ್ಲೇ ಹೇಳ್ಬೇಕಾದ್ರೆ ಮಹಿಳೆಯರು ಅಂತ ಅಂದ್ರೆ ಈ ಪುರುಷ ಸಮಾಜದಲ್ಲಿ ಒಂದು ತರ ಇವತ್ತು ನಾನು ಪ್ರಾರಂಭ ಮಾಡಿದ್ರಲ್ಲ, ನಮ್ಮ ತಾತನ ಕಾಲದಿಂದ ಬಂದಿದೆ ಅಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಒಂದು ಆರ್ಟಿಕಲ್ ನನಗೆ ಬಹಳ ಇಷ್ಟವಾಯಿತು. ಅದು ಪಬ್ಲಿಷಿಂಗ್ ಕೂಡ ಆಗಿದೆ. ನಾನು ಗುಣಕ್ಕೆ ಮಸಾಲ ಯಾರಾದ್ರೂ ಕೂಡ ಗಟ್ಟಿಯಾಗಿ ಹೇಳಬೇಕು ಧ್ವನಿಯನ್ನು.
ಡಾಕ್ಟರ್ ವೆಂಕಟೇಶ್ ಅವರು,
ಅವರಿಂದ ನಾವು ನಾಲ್ಕು ಮಾತುಗಳನ್ನು ಕೇಳೋಣ. ಹಾಗೆ ನಮ್ಮ ಆಡಳಿತ ಮಂಡಳಿ ಇವತ್ತು ಅವರಿಗೆ ಗೌರವವನ್ನು ಕೂಡ ಸಮರ್ಪಿಸುತ್ತಾ ಇದೆ. ಈಗ ಡಾಕ್ಟರ್ ವೆಂಕಟೇಶ್ ಅವರು.
ಈ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯ ಮೇಲೆ ಇರುವ ಉಪಸ್ಥಿತರಿರುವ ಈ ಸಂಸ್ಥೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರೇ, ಈ ದಿನದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಕ್ಕಳ ತಂದೆ ತಾಯಿಯವರೇ ಹಾಗೂ ಮಕ್ಕಳೇ, ಈ ದಿನದ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಹರಿದಾಸ್ರವರು ನನ್ನನ್ನು ಮುಖ್ಯ ಅತಿಥಿಯಾಗಿ ಬರಮಾಡಿಕೊಂಡಿದ್ದಾರೆ. ಈ ಈ ಈ ದಿನ ನಾನು ಹೇಳಬೇಕಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಮುಂದಿನ ಈ ದೇಶದ ಒಂದು ದಾರಿದೀಪ, ಒಂದು ಬೆಳಕು. ಅದರಿಂದ ಮಕ್ಕಳು ಯಾವುದೇ ಬೇರೆ ರೀತಿಯ ಆ, ಚಟುವಟಿಕೆಗಳಿಗೆ ಆ, ಬ- ಇದು ಗಮನ ಕೊಡದೆ, ಈ ವಾಟ್ಸಪ್, ಫೇಸ್ಬುಕ್ ಇಂಥದ್ದೆಲ್ಲ ಸೋಷಿಯಲ್ ಮೀಡಿಯಾಗೆ ಗಮನ ಕೊಡ್ದಂಗೆ, ಜಾಸ್ತಿ ಹೊತ್ತು ಅದರಲ್ಲೇ ಇದರಲ್ಲಿ ಮೊಬೈಲ್ ಫೋನಲ್ಲಿ ಮುಳುಗದೆ ತಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಹೆಚ್ಚಿನ ಅಂಕಗಳನ್ನು ಗಳಿಸಿ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡಬೇಕು ಅಂತ ನಾನು ಮಕ್ಕಳಿಗೆ ನನ್ನ ಒಂದು ಹಿತವಚನ ಹೇಳ್ತೇನೆ. ಯಾಕಂದ್ರೆ ಈ ನಮ್ಮ ಜೀವನದಲ್ಲಿ ನಾವ್ ಏನೇ ಸಂಪಾದನೆ ಮಾಡಿದ್ರು, ಎಷ್ಟೇ ಆಸ್ತಿ ಇದ್ರು, ಎಂತ ಪದವಿ ಇದ್ರು ಅದು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ನಮಗೆ ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಕಾಪಾಡೋದು ನಮ್ಮ ಜ್ಞಾನ, ನಾಲೆಡ್ಜ್. ನೀವೇನ್ ಕಲ್ತಿರ್ತೀರಾ ಅದು ನಿಮ್ಗೆ ಎಲ್ಲಾ ರೀತಿಯಲ್ಲೂ ಸಹಾಯ ಆಗುತ್ತೆ, ಸಂಪಾದನೆ ಮಾಡೋದಿಕ್ಕೆ, ಜೀವನ ಮಾಡೋದಿಕ್ಕೆ, ಆ, ಮತ್ತು ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ಸ್ನೇಹಿತರ ಬಂಧುಗಳ ಕಷ್ಟ ಪರಿಹಾರ ಮಾಡೋದಿಕ್ಕೆ, ಪ್ರತಿಯೊಂದಕ್ಕೂ ನಮ್ಗೆ ಬೇಕಾಗಿರೋದು ನಾಲೆಡ್ಜ್. ಅತ್ಯಂತ ಒಳ್ಳೆಯ ಯಶಸ್ಸು ಸಂಪಾದನೆ ಮಾಡೋದಕ್ಕೆ ದೇವರು ದಾರಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ದಿನ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಮುಖ್ಯ ಅತಿಥಿಯಾಗಿ ತಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ನಮಸ್ತೆ.
Honorable Secretary Doctor D N Haridas, our H M Srimati Jyotishri Deshpande, our lovely teachers around who has taken so much pain, you know, difficulties with enjoyment in taking care of our this, uh, summer camp, and the parents and uh, children who are waiting patiently. I really thank everybody. First of all, I take this opportunity to apologize for the delay in commencing this program. The reason behind this is our chief guest, he met with an accident. Still, I appreciate him for making it happen by attending. You can see how he has come. Please give him a big hand.
If I were in his position, definitely I would not have come. This is a valid reason, and I would have told her my inability to attend the function. And, uh, talking about, uh, the summer camp and how you utilized everything elaborately, both our secretary and our uh, honorable chief guest, they have spoken. And I don't want to waste my time again repeating the same, maybe language differ, that's all. And the matter will be the same. So now I thank one and all for making this, uh, summer camp a grand success. Thank you.
ಈ ದಿನದ ವಿಶೇಷವಾಗಿ ಮಕ್ಕಳಿಗೆ ಈಗ ಅಕ್ಷರಾಭ್ಯಾಸದ ಕಾರ್ಯಕ್ರಮವನ್ನು ಮಾಡೋಣ. ತದನಂತರ ಇವತ್ತಿನ ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆ.
Parents are requested to write the letter, first letter A and R. Children to write, children to hold their fingers and make them to write parents. First letter R and A.
ವಿದ್ಯಾರ್ಥಿಗಳು ದಾಖಲಾಗಿರುವಂಥ ವಿದ್ಯಾರ್ಥಿಗಳೀಗ ಅಕ್ಷರಾಭ್ಯಾಸ ಮಾಡಿದ್ದಾರೆ. ಇವತ್ತು ವಿಶೇಷವಾದ ದಿನ. ಆ ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ ಎ. ಈ ಸರೋಜಿನಿ ಪ್ರಸಾದ್ ಅವರ ಗಮನಕ್ಕೆ ತರ್ತಾ ಇದ್ದೀನಿ. ಭಾಷೆಯ ಸಾಮರಸ್ಯವನ್ನು ನೋಡಿ. ಅರುಣ್ ಅಂತ ಬರೀಬೇಕಾದ್ರೆ ಕನ್ನಡದಲ್ಲಿ ಆ ಬರೆದ್ರೆ ಇಂಗ್ಲಿಷ್ನಲ್ಲಿ ಎ ಬರೀಬೇಕಾಗುತ್ತೆ. ಹೇಳ್ತಾರೆ, Sanskrit is the mother of all the language ಅಂತ ಹೇಳ್ತಾರೆ. ಜಗತ್ತಿನ ಎಲ್ಲ ಜನ ಮೆಚ್ಚಿಕೊಳ್ಳುವಂತ ಒಂದು ಭಾಷೆ ಸಂಸ್ಕೃತ, ಅದು ಎಲ್ಲ ಭಾಷೆಗಳ ತವರು ಅಂತ ಹೇಳ್ತಾರೆ. ಬಸವ ಜಯಂತಿ ಪ್ರಯುಕ್ತ ನಾಲ್ಕೈದು ಕಾರ್ಯಕ್ರಮ ಇತ್ತು. ರಾಜೇಂದ್ರ ಸರ್ ಅವರಿಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಆಡಳಿತ ಮಂಡಳಿ ಪರವಾಗಿ ಅವರಿಗೆ ಪುಷ್ಪಗುಚ್ಛ ಕೊಡುವ ಮುಖಾಂತರ ಅವರಿಗೆ ಸ್ವಾಗತಿಸ್ತಾ ಇದ್ದಾರೆ.
This program will be incomplete. They have given lots of
ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಹಾಗೆ ಮನಸ್ಸಿಲ್ಲದಿದ್ದರೂ ಸಹ ಈ ಕಾರ್ಯಕ್ರಮ ಮುಗಿಸಲೇಬೇಕು. N B E T ಸಂಸ್ಥೆಯ ಕಾರ್ಯದರ್ಶಿಗಳಾದ doctor D N Haridas sir ಅವರಿಗೆ ಧನ್ಯವಾದಗಳು. ಡಾಕ್ಟರ್ ವೆಂಕಟೇಶ್ ಸರ್ ಅವರಿಗೆ ಧನ್ಯವಾದಗಳು. ಕೋಶಾಧ್ಯಕ್ಷರಾದ ಶ್ರೀ ಜಿ ರಾಜೇಂದ್ರ ಸರ್ ಅವರಿಗೆ ಧನ್ಯವಾದಗಳು. ಶ್ರೀಮತಿ ಸರೋಜಿನಿ ಪ್ರಸಾದ್ ಅವರಿಗೆ ಧನ್ಯವಾದಗಳು. ಶ್ರೀಮತಿ ಜ್ಯೋತಿಶ್ರೀ ದೇಶಪಾಂಡೆ ಮೇಡಮ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ನನ್ನ ಮುದ್ದು ಮಕ್ಕಳಿಗೂ, ಪೋಷಕ ವೃಂದಕ್ಕೂ, ಶಿಕ್ಷಕ ವರ್ಗದವರಿಗೂ ಹಾಗೂ ಶಿಕ್ಷಕೇತರ ವರ್ಗದವರಿಗೂ ಧನ್ಯವಾದಗಳು.
ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಲ ಸಂಗಮ ದೇವ. ಧನ್ಯವಾದಗಳು.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲದೆ ಜ್ಞಾನವೈರಾಗ್ಯಂ ಸಿದ್ಧತಂ ಇತ್ಯಜಗಿಸ ಪಾರ್ವತಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವನ್ನ ಸಿದ್ಧತಂ ಸಿದ್ಧನೈತ ಪಾರ್ವತಿ.
Good morning everyone. My name is Yatin. Today I am going to say a story about the ant and the grasshopper. Once there lived a lazy grasshopper. He didn't like to work. He sang song and played in the warm sunshine. Let us all see what will happen in the story. Ha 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 ha. Hey ant, what are you doing? You are working. You are working when it's time for enjoy. Moral of the story: be prepared and plan for the future. Thank you. ಹಾಡುವೆ ನವಿಲಂತೆ ನಾನು ಕುಣಿದಾಡುವೆ.
ಆತ್ಮೀಯರೇ, ನಾರ್ತ್ ಬ್ಯಾಂಗ್ಳೂರ್ ಎಜುಕೇಷನ್ ಟ್ರಸ್ಟಿನ ಆಶ್ರಯದಲ್ಲಿ ಪೂರ್ಣಪ್ರಜ್ಞಾ ಶಾಲೆಯು ಪ್ರತಿ ವರ್ಷವೂ ಬೇಸಿಗೆ ಶಿಬಿರವನ್ನು ಈ ಶಾಲೆಯ ಮಕ್ಕಳಿಗೆ ಮತ್ತು ಬಡಾವಣೆಯ ಮಕ್ಕಳಿಗೆ ಹಮ್ಮಿಕೊಂಡು ಬರ್ತಾ ಇದೆ. ಸುಮಾರು ಹತ್ತು ವರ್ಷಕ್ಕೂ ಹೆಚ್ಚು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡುವಲ್ಲಿ ಜೊತೆಗೆ ಶಾಲೆಯಲ್ಲಿ ಯಾವುದು ಸಿಗಲ್ವೋ ಅಂತಹ ಕೆಲವು ವಿಷಯಗಳನ್ನು ಇಲ್ಲಿ ನಾವು ಅಳವಡಿಸಿ ಉತ್ತಮ ನಾಗರಿಕನಾಗುವ ಎಲ್ಲ ಲಕ್ಷಣಗಳನ್ನು ನಾವು ಈಗಿಂದಲೇ ಮೈಗೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬಡಾವಣೆಯ ಮಕ್ಕಳು ಹೆಚ್ಚು ಹೆಚ್ಚು ಪೋಷಕರು ಸೇರಿಸ್ತಾ ಇದ್ದಾರೆ. ನಲವತ್ತಕ್ಕೂ ಹೆಚ್ಚು ಅಧಿಕ ಮಕ್ಕಳು ಈ ಸಾರಿ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಅದು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಸಾಹಿತ್ಯದ ವಿಚಾರ ಇರ್ಬೋದು, ಕನ್ನಡ ನಾಡಿನ ಬಗ್ಗೆ ಅರಿವು ಇರ್ಬೋದು, ಪಠ್ಯಪುಸ್ತಕಗಳಿರ್ಬೋದು, ಮತ್ತು ಸಾಮಾನ್ಯ ಜ್ಞಾನ ಬಗ್ಗೆ ಇರ್ಬೋದು, ಆಟ ಪಾಠಗಳ ಬಗ್ಗೆ ಇರ್ಬೋದು, ಹೀಗೆ ವಿವಿಧ ಆಯಾಮಗಳಲ್ಲಿ ಮಕ್ಕಳಲ್ಲಿ ಅಡಗಿರುವಂಥ ಸೂಕ್ತ ಪ್ರತಿಭೆಗಳನ್ನು ಹೊರತರುವ ಕಾರ್ಯಕ್ರಮವನ್ನು ಬೇಸಿಗೆ ಶಿಬಿರ ಮಾಡ್ತಾ ಇದೆ. ಕೇವಲ ಫೀಸ್ಗಾಗಿ ಮಾಡ್ತಾ ಇರೋ ಕಾರ್ಯಕ್ರಮ ಇದಲ್ಲ. ಪೇರೆಂಟ್ಗಳು ಕೂಡ ಇದನ್ನು ಅಪ್ರಿಷಿಯೇಟ್ ಮಾಡಿ ಅವರೇ ಸ್ವತಂತ್ರವಾಗಿ ಅಲ್ಲ ಬಹುಮಾನಗಳನ್ನು ಕೊಟ್ಟು ಅಲ್ಲ ಸಿಹಿಗಳನ್ನು ಕೊಟ್ಟು ವಾಲಂಟ್ರಿಯಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಬಹಳ ಆರೋಗ್ಯಕರವಾದ ಲಕ್ಷಣ. ಇಂಥ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿಯ ನಮ್ಮ ಅಧ್ಯಕ್ಷರಾದ ಶಾಂತಕುಮಾರ್ ಅವರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಸಹಾಯ ಮಾಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದವನ್ನು ಹೇಳಿ ಬಡಾವಣೆಯ ಜನಕ್ಕೆ ನಾನು ಈ ಮುಖಾಂತರ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.